ಸಮಯ ಆಯಿತು.
ಹೊರಗೆ ಬರ್ರಂತ ಮಳೆ ಸುರಿತಾ ಇದೆ.
ಸೊ ಇದು ಈಗ ನಾನು ಗಿಡದ ಬಗ್ಗೆ ಒಂದಿಷ್ಟು.
ಇನ್ನು ಮನೆ ಒಳಗೆ ಸುರ್ರಂತ ಮಾವಿನ ಹಣ್ಣಿನ ಪಾಯಸ ಸುರಿತಾ ಇದ್ರೆ ಹೇಗಿರುತ್ತೆ ಅದು ಮೊಗೆಕಾಯಿ ದೋಸೆ ಜೊತೆಗೆ. ಮಂಗಳೂರಲ್ಲಿ ಮಂಗಳೂರು ಸೌತೆ ಅಂತ ಕರಿತೀವಿ. 4 ತಾಸು ನೆನೆ ಇಟ್ಟ ಅಕ್ಕಿಯನ್ನ ಟಕಟಕ ಅಂತ ಮಂಗಳೂರು ಸೌತೆ ಅಥವಾ ಮಲೆನಾಡಲ್ಲಿ ಮೊಗೆಕಾಯಿ ಅಂತ ಕರಿತೀವಿ. ಅದನ್ನ ಬರ್ರಂತ ರುಬ್ಬಿ ನೈಸ್ ಆಗಿ ತೆಗೆದಿಟ್ಬಿಟ್ವಿ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮರುದಿನ ಬೆಳಿಗ್ಗೆ ಏನಾಯ್ತು, ಊರಿಂದ ತಂದ ಕರಿ ಶಾಡಿ, ಆಹಾ ಸೂಪರ್ ನನ್ ಮಗನ್. ಅದರ ಜೊತೆಗೆ ತೆಂಗಿನ ತುರಿ ಏಲಕ್ಕಿಯನ್ನು ಹಾಕಿ ನೈಸ್ ಆಗಿ ರುಬ್ಬಿ ಅದನ್ನ ಮ್ಯಾಂಗೋ ಜೊತೆ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕಿಬಿಟ್ರೆ, ಜೊತೆಗೆ ಅರ್ಧ ಕಪ್ ಹಾಲು ಹಾಕ್ಬಿಟ್ರೆ ರಸಾಯನ ರೆಡಿ. ಈಗ ದೋಸೆಯನ್ನ ಹೀಗೆ ಸುರ್ರಂತ ಬಂಡಿ ಮೇಲೆ ಹಾಕಿ ಕುರ್ಗುರು ರೋಸ್ಟ್ ಆದ ದೋಸೆ ರೆಡಿ. ಅಬ್ಬಾ, ಇದೇನು ಸ್ವರ್ಗಕ್ಕೆ ಎಷ್ಟು ಗೇಣು, ಮೂರಿಲ್ಲ ಎರಡೇ ಎರಡು ಗೇಣು. ಒಂದು ಕಪ್ ಟೀ ಜೊತೆಗೆ ಚಟ್ನಿ ಪುಡಿ, ತುಪ್ಪ. ಅಬ್ಬಾ, ಇದಕ್ಕಿಂತ ಬೇರೆ ಸ್ವರ್ಗ ಬೇಕಾ ಸ್ನೇಹಿತರೆ? Thank you, thanks for watching.